ಕಾಂಗ್ರೆಸ್ ಜೆ ಡಿ ಎಸ್ ಬಿಜೆಪಿ ಮೂರು ಪಕ್ಷಗಳು ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸ್ಕೊಳ್ತಾ ಇದೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ಏನಿದೆ ಬೈ ಎಲೆಕ್ಷನ್ ಅಲ್ಲಿ ಜೆ ಡಿ ಎಸ್ ಪಕ್ಷ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲುವುದು ಬಹುತೇಕ ನಿಶ್ಚಿತ ಮೂರು ಪಕ್ಷಗಳು ಸೇರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸ್ತಾ ಇದ್ದಾರೆ ಜಮೀರ್ ಅಹಮದ್ ಹೇಳಿದಂತಹ ಆ ಎರಡು ಮಾತುಗಳು ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೇವೆ ನಾವು ಅಂತ ಹೇಳಿದಂಥ ಮಾತು ಕುಮಾರಸ್ವಾಮಿ ಅವರನ್ನ ಕರೀಯಾ ಅಂತ ಹೇಳಿದಂಥ ಮಾತು ಈ ಎರಡೂ ಸಹ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಯಿತು ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಯಾರು ಯೋಗೇಶ್ವರ್ ಸಿ ಪಿ ಯೋಗೇಶ್ವರವರು ಮುಂದಿದ್ರು ಎಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇತ್ತು ಕಾಂಗ್ರೆಸ್ ಎಪ್ಪತ್ತು ಜೆ ಡಿ ಎಸ್ ಮೂವತ್ತಿತ್ತು ಅರವತ್ತು ಪ್ಲಸ್ ಅರವತ್ತಿತ್ತು ನಲವತ್ತಕ್ಕಾಯ್ತು ಕೊನೆ ಹಂತದಲ್ಲಿ ಫಿಫ್ಟಿ ಫಿಫ್ಟಿ ಬಂತು ಯಾವತ್ತು ದೇವೇಗೌಡರು ಅಖಾಡಿಗೆ ಕೇಳಿದ್ರು ಆಗ ಚಿತ್ರಣ ಬದಲಾವಣೆ ಪ್ರಾರಂಭ ಆಯಿತು ಅಂತಿಮವಾಗಿ ಏನು ಫೋಟೋ ಫಿನಿಶ್ ಅಂತರದಲ್ಲಿ ಯಾರಾದರೂ ಗೆಲ್ಲಬಹುದು ಅಂತ ಇತ್ತು ಕೊನೆಯ ಸಮಯದಲ್ಲಿ ಜಮೀರ್ ಅಹಮದ್ ಅವರು ಬಂದು ಹೇಳಿದಂತ ಆ ಮಾತುಗಳಿರವಲ್ಲ ಆ ಮಾತು ಎಲ್ಲ ಒಂದು ಕಡೆ ಒಕ್ಕಲಿಗ ಸಮುದಾಯವನ್ನ ಒಂದು ಮಾಡಲಿಕ್ಕೆ ಅವರ ಮಾತು ಪ್ರೇರಣೆ ಆಯಿತು ಒಕ್ಕಲಿಗರು ಏನು ದೇವೇಗೌಡರ ಕುಟುಂಬವರನ್ನ ಖರೀದಿ ಮಾಡ್ತೇವೆ ಅಂತ ಏನು ಹೇಳಿಕೆ ಕೊಟ್ಟರು ಕುಮಾರಸ್ವಾಮಿ ಅವರನ್ನ ಕರೆಯಾದಿದ್ದು ಅದು ಪಕ್ಕಿಟ್ರು ಸಹ ಇಡೀ ದೇವೇಗೌಡರ ಕುಟುಂಬವನ್ನು ನಾವು ಖರೀದಿ ಮಾಡ್ತೀವಿ ಅಂತ ಯಾವಾಗ ಹೇಳ್ತು ಆಗ ಇದ್ದಕ್ಕಿದ್ದಂಗೆ ಚಿತ್ರಣವೇ ಬದಲಾವಣೆ ಆಗಿ ಹೋಯಿತು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಯೋಗೀಶ್ವರ್ ಅವರು ಗೆದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಈ ಜಿಲ್ಲೆಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟರು ಅದು ಸಹ ಎಲ್ಲ ಒಂದು ಕಡೆ ಈ ಅಹಿಂದ ವರ್ಗಗಳಿಗೆ ಅಹಿಂದ ವರ್ಗಗಳಿಗೆ ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಎಲ್ಲ ಒಂದು ಕಡೆ ಇಲ್ಲಿ ಯೋಗೇಶ್ವರ ಅವರ ಗೆದ್ರೆ ಸಿದ್ದರಾಮಯ್ಯವರ ಕುರ್ಚಿ ಅಲುಗಾಡುತ್ತೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಎಂಬ ವಿಚಾರವೂ ಸಹ ಇಲ್ಲಿ ವರ್ಕೌಟ್ ಆಗಿದೆ ಅದಕ್ಕೆ ಹೇಳಿದ್ದು ಜೆ ಡಿ ಎಸ್ ಬಿಜೆಪಿ ಮತ್ತು ಕಾಂಗ್ರೆಸ್ ಮೂರೂ ಪಕ್ಷಗಳು ಸೇರಿ ನಿಖಿಲ್ ಅವ್ರನ್ನ ಗೆಲ್ಲಿಸ್ತಾ ಇದ್ದಾರೆ ಇಲ್ಲಿ ಅಲ್ಪಸಂಖ್ಯಾತರ ಓಟ್ಗಳು ಏನಿದೆಯಲ್ಲ ಮುಸ್ಲಿಂ ಮತದಾರರ ಓಟು ಏನಿದೆಯಲ್ಲ ಅದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಇದೆ ಅಂತ ಹೇಳಲಾಗ್ತದೆ ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕಾಂಗ್ರೆಸ್ಗೆ ಬರ್ಬೋದು ಟ್ವೆಂಟಿ ಪರ್ಸೆಂಟ್ ಜೆ ಡಿ ಎಸ್ಗೆ ಹೋಗ್ಬೋದು ಇನ್ನು ಯಡಿಯೂರಪ್ಪನವ್ರು ಬಂದು ಭಾಷಣ ಮಾಡಿ ಹೋದ್ರು ಲಿಂಗಾಯತ ಮಟ್ಟಗಳು ಕ್ರೋಢೀಕರಣ ಆಗಿ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೋಗ್ತಾ ಇದೆ ಇನ್ನು ಒಕ್ಕಲಿಗರಲ್ಲಿ ಏನು ಫಿಫ್ಟಿ ಫಿಫ್ಟಿ ಇತ್ತು ಒಕ್ಕಲಿಗರಲ್ಲಿ ಏನಾಯ್ತು ಏಟಿ ಪರ್ಸೆಂಟ್ ಟ್ವೆಂಟಿ ಆಗ್ತಾ ಇದೆ ಏಟಿ ಪರ್ಸೆಂಟ್ ಟ್ವೆಂಟಿ ಜೆಡಿಎಸ್ ಹೋಗ್ತಾ ಇದೆ ಟ್ವೆಂಟಿ ಕಾಂಗ್ರೆಸ್ಗೆ ಹೋಗ್ತಾ ಇದೆ ಇದು ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ರೋಚಕ ತಿರುವು ತಗೊಳ್ತಾ ಇರುವಂತದ್ದು ಒಂದು ಮಾತು ಆಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತ ಏನು ಹೇಳ್ತೀವಲ್ಲ ನಾವು ಜಮೀರ್ ಅಹಮದ್ ಖಾನ್ ಅವರು ಹೇಳಿದಂತ ಆ ಮಾತುಗಳು ಇವತ್ತು ಎಲ್ಲವೂ ತಿರುಗು ಆಗ್ತಾ ಇದೆ ಅವ್ರ ಆ ಮಾತಿನಿಂದಾಗಿ ಇವತ್ತು ಚಿತ್ರಣವೇ ಬದಲಾವಣೆ ಆಗಿದೆ ಇಲ್ಲಿ ಲೆಕ್ಕಾಚಾರಗಳು ಬದಲಾವಣೆ ಆಗೋದು ಅವ್ರು ಹೇಳ್ತಾರೆ ನಾವು ಗ್ಯಾರಂಟಿಗಳನ್ನ ಕೊಟ್ವಿ ನಾವು ಗ್ಯಾರಂಟಿಗಳನ್ನ ಕೊಟ್ಟ್ವಿ ನಾವು ಅದು ಮಾಡಿದ್ರಿ ಇದು ಮಾಡಿದ್ರಿ ಯಾವ ಭಾಷಣವೂ ವರ್ಕೌಟ್ ಆಗೋದಿಲ್ಲ ಯಾವ ಭಾಷಣವು ಎಲೆಕ್ಷನ್ ಟೈಮ್ ಅಲ್ಲಿ ವರ್ಕೌಟ್ ಆಗೋದಿಲ್ಲ ಎಲ್ಲ ಚುನಾವಣೆಗಳಲ್ಲಿ ನೈಂಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ಬಿಟ್ಟಾಕಿ ನೈಂಟಿ ಪರ್ಸೆಂಟ್ ವರ್ಕೌಟ್ ಆಗೋದು ಜಾತಿ ರಾಜಕಾರಣವೇ ಇಂತಹ ಜಾತಿಯವರು ಎಷ್ಟು ಓಟ್ ಆಗ್ತಾರೆ ಯಾವುದೇ ಮಾಧ್ಯಮಗಳನ್ನ ನೀವು ತೆಗೆದುಕೊಳ್ಳಿ ಯಾವುದೇ ಚಾನೆಲ್ಗಳಲ್ಲಿ ಡಿಸ್ಕಷನ್ ತಗೊಳ್ಳಿ ಈ ಜಾತಿಯವರು ಇಷ್ಟಿದ್ದಾರೆ ಈ ಜಾತಿಯವರು ಈ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತೇಳಿ ವಿಶ್ಲೇಷಣೆ ನಡೆಯುತ್ತೆ ಹೊರತು ಡೆವಲಪ್ಮೆಂಟ್ ಬಗ್ಗೆ ಯಾರು ಮಾತಾಡೋದಿಲ್ಲ ಡೆವಲಪ್ಮೆಂಟ್ ಬಗ್ಗೆ ಯಾರು ಮಾತಾಡೋದಿಲ್ಲ ಇದು ಇವತ್ತಿನ ರಾಜಕೀಯ ಪರಿಸ್ಥಿತಿ ನೀವು ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾರ ತಗೊಳ್ಳಿ ಯಾವುದೇ ಲೋಕಸಭಾ ಆಗಲಿ ಯಾವುದೇ ವಿಧಾನಸಭಾ ತಗೊಳ್ಳಿ ಎಲ್ಲ ಕಡೆ ವರ್ಕೌಟ್ ಆಗೋದು ಜಾತಿ ವ್ಯವಸ್ಥೆ ಚನ್ನಪಟ್ಟಣದಲ್ಲೂ ಸಹ ಇದೇ ಆಗ್ತಾ ಇರುವಂತದ್ದು ಅಂತಿಮವಾಗಿ ಜೆ ಡಿ ಎಸ್ನವರು ಜಮೀರ್ ಅಹಮದ್ ಖಾನ್ಗೆ ಥ್ಯಾಂಕ್ಸ್ ಹೇಳಬೇಕಾಗುತ್ತೆ ರಿಸಲ್ಟ್ ಬಂದ ದಿವಸ ಜಮೀರ್ ಅಹಮದ್ ಖಾನ್ಗೆ ಥ್ಯಾಂಕ್ಸ್ ಹೇಳಬೇಕಾಗುತ್ತೆ ಜಮೀರ್ ಅಹಮದ್ ಖಾನ್ ಅವರ ಎರಡು ಮಾತುಗಳು ಜೆ ಡಿ ಎಸ್ ಪಕ್ಷವನ್ನ ಗೆಲ್ಲಿಸೋದಕ್ಕೆ ಎರಡು ಬಾರಿ ಸೋತಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಅನುಕಂಪ ಇತ್ತು ಅನಿವಾರ್ಯವಾಗಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಆದ್ರು ಒಂದ್ ವೇಳೆ ಸಿ ಪಿ ಯೋಗೇಶ್ವರ್ ಜೆಡಿಎಸ್ ಚಿಹ್ನೆ ಮೇಲೆ ಸ್ಪರ್ಧೆ ಮಾಡಿದ್ರೆ ಜೆ ಡಿ ಎಸ್ ಚಿಹ್ನೆ ಸ್ಪರ್ಧೆ ಮಾಡಿದ್ರೆ ಯೋಗೇಶ್ವರ್ ಅವ್ರು ಗೆಲ್ತಿದ್ರು ಈಗ ಏನಾಯ್ತು ಕಾಂಗ್ರೆಸ್ ಪಕ್ಷದ ಕಡೆ ಹೋದ್ರು ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾತಾಡಿದ್ರು ಸಚಿವರು ಮಾತಾಡಿದ್ರು ಮುಖ್ಯಮಂತ್ರಿಗಳು ಮಾತಾಡಿದ್ರು ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದೆ ನಾನೇ ಅಂತ ಹೇಳಿದ್ರು ದೇವೇಗೌಡರ ಬಗ್ಗೆ ಮಾತನಾಡಿದ್ರು ಎಲ್ಲ ಒಂದು ಕಡೆ ಆ ಸಮಾಜದ ಮತಗಳು ಕ್ರೋಢೀಕರಣ ಆಗೋದಕ್ಕೆ ಅಲ್ಲಿ ಪ್ರಾರಂಭ ಆದವು ಈ ಮೂರು ಪಕ್ಷಗಳು ಸೇರಿ ಏನು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ತಾ ಇರುವಂಥದ್ದು ಇದು ನಿಜ ಎಲೆಕ್ಷನ್ ಮುಗೀತು ಎಲೆಕ್ಷನ್ ಮುಗಿದಾದ್ಮೇಲೆ ಇವತ್ತೇನು ಹೊರಗಡೆ ಬಂದಂತಹ ಮತದಾರರು ಏನ್ ಮಾತನಾಡ್ಕೊಳ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಇಲ್ಲಿ ಭಾವನಾತ್ಮಕವಾಗಿ ಏನು ದೇವೇಗೌಡರು ಮಾತನಾಡಿದ್ರು ಭಾವನಾತ್ಮಕವಾಗಿ ನಿಖಿಲ್ ಅವರು ಕಣ್ಣೀರು ಹಾಕಿದ್ರು ಭಾವನಾತ್ಮಕವಾಗಿ ಆ ಸಮುದಾಯ ಒಂದು ಕಡೆ ನಿಲ್ತಾ ಇದೆ ಇನ್ನೊಂದು ಕಡೆ ಜಮೀರ್ ಅಹಮದ್ ಖಾನ್ ಅವರು ಅವರ ಮಾತುಗಳು ಇವತ್ತು ನಿಖಿಲ್ ಅವರ ಗೆಲುವಿಗೆ ಒಂದು ಪೂರಕವಾದಂತಹ ವಾತಾವರಣ ನಿರ್ಮಿಸಿದೆ ಇದು ರಾಜ್ಯ ರಾಜಕಾರಣದಲ್ಲಿ ಮಾತು ಆಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತ ಪದೇ ಪದೇ ಹೇಳ್ತಾರಲ್ಲ ಅದೇ ರೀತಿಯಾಗಿ ಆ ಗಾದೆ ಮಾತು ಸುಳ್ಳಾಗಿಲ್ಲ ಇವತ್ತು ಜಮೀರ್ ಅಹಮದ್ ಅವರ ಮಾತು ಜೆ ಡಿ ಎಸ್ ಪಕ್ಷದ ಗೆಲುವು ಆದ್ರೆ ಜಮೀರ್ ಅಹಮದ್ ಖಾನ್ಗೆ ಜೆ ಡಿ ಎಸ್ ಪಕ್ಷದವರು ಥ್ಯಾಂಕ್ಸ್ ಹೇಳಬೇಕು ಎನ್ ಡಿ ಎದವರು ಥ್ಯಾಂಕ್ಸ್ ಹೇಳಬೇಕು ಇದು ಇವತ್ತಿನ ಏನು ರಾಜಕೀಯ ಪರಿಸ್ಥಿತಿ ಮೂರು ಬೈ ಎಲೆಕ್ಷನ್ ಅಲ್ಲಿ ಯಾರು ಏನು ಕಳ್ಕೊಳ್ತಾ ಇಲ್ಲ ಸಂಡೂರ್ನಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ ಚಿಕ್ಕವಿನಲ್ಲಿ ಬಿಜೆಪಿ ಗೆಲ್ತಾ ಇದೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಗೆಲ್ತಾ ಇದೆ ಯಾರೂ ಕಳ್ಕೊಳ್ತಾ ಇಲ್ಲ ಸಾವಿರ ನೂರಾರು ಕೋಟಿ ರೂಪಾಯಿ ಸಾವಿರಾರು ಕೋಟಿ ರೂಪಾಯಿ ವಿನಿಯೋಗ ಆಗ್ತಾ ಇದೆ ಇದು ಇವತ್ತಿನ ರಾಜಕೀಯ ವ್ಯವಸ್ಥೆ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ